ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಹಾವೇರಿ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿಯ ಬಗ್ಗೆ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ ರೈತ ಸಂಘಟನೆ. ಗೋಕರ್ಣದಲ್ಲಿ ಸಮುದ್ರದ ಪಾಲಾದ ಈರ್ವರು ನತದೃಷ್ಟ ಪ್ರವಾಸಿಗರು. ಸಿದ್ದಾಪುರ ಪೊಲೀಸರಿಂದ ಯಶಸ್ವಿ ಕಾರ್ಯಾಚರಣೆ. ಓರ್ವ ಮನೆ ಕಳ್ಳತನದ ಆರೋಪಿಯನ್ನು ಮಾಲು ಸಮೇತ ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ನೀಡಿರುವ ಪೊಲೀಸರು. ಕೃಷಿ ಸಾಲದ ಕುರಿತು ಸಹಕಾರಿ ಸಚಿವರೊಂದಿಗೆ ಮುಖ್ಯಮಂತ್ರಿಗಳಿಗೆ ಮನವಿ ನೀಡಿದ ಶಾಸಕ ಶಿವರಾಮ್ ಹೆಬ್ಬಾರ್. ಪಿಎಸ್ಐ ನಾಗಪ್ಪ ಬಿ ಇವರ ಚೊಚ್ಚಲ ಕೃತಿ ನೆತ್ತರಲಿ ನೆಂದ ಹೂ ಡಿಸೆಂಬರ್ 3ರಂದು ಜಿಲ್ಲಾ ಸಾಹಿತ್ಯ ಸಮ್ಮೇಳನದಲ್ಲಿ ಬಿಡುಗಡೆ. ಮತ್ತು ರಾಷ್ಟ್ರೀಯ ಕರಾಟೆ ಚಾಂಪಿಯನ್ಶಿಪ್ನಲ್ಲಿ ಉತ್ತಮ ಸಾಧನೆ ಮೆರೆದ ಕಲ್ಪನಾ ರಶ್ಮಿ ಕಲಾಲೋಕದ ಕರಾಟೆ ವಿದ್ಯಾರ್ಥಿಗಳು. ಸಿರ್ಸಿ ಹಾವೇರಿ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿ ವಿಳಂಬ ಹಾಗೂ ಕಳಪೆ ಕಾಮಗಾರಿಯ ಬಗ್ಗೆ ಸಿರ್ಸಿಯಲ್ಲಿ ವಿಭಾಗದ ಸಹಾಯಕ ಆಯುಕ್ತರಾದ ಕಾವ್ಯರಾಣಿ ಅಧ್ಯಕ್ಷತೆಯಲ್ಲಿ ನಡೆದ ಅಧಿಕಾರಿಗಳ ಸಭೆಯಲ್ಲಿ ರೈತರು ಅಸಮಾಧಾನ ವ್ಯಕ್ತಪಡಿಸಿದರು. ಕಳಪೆ ಗುಣಮಟ್ಟದಿಂದ ತುಂಬಿದ ಹೆದ್ದಾರಿ ಕಾಮಗಾರಿಯ ಬಗ್ಗೆ ಹಾಗೂ ಅಸಮರ್ಪಕವಾಗಿ ಕಾಮಗಾರಿ ನಡೆಸುತ್ತಿರುವ ಖಾಸಗಿ ಕಂಪನಿಯ ವಿರುದ್ಧ ರೈತರು ಈ ಸಂದರ್ಭದಲ್ಲಿ ಆಕ್ರೋಶ ವ್ಯಕ್ತಪಡಿಸಿದರು. ಸಂಬಂಧಪಟ್ಟ ಕಂಪನಿ ಸಿಬ್ಬಂದಿಗಳನ್ನು ತರಾಟೆಗೆ ತೆಗೆದುಕೊಂಡ ರೈತ ಸಂಘದವರು ಸಭೆಯಲ್ಲಿ ತಹಶೀಲ್ದಾರ್ ಶ್ರೀಧರ ಮುಂದಲಮನೆ, ಡಿವೈಎಸ್ಪಿ ಗಣೇಶ್ ಕೆಎಲ್, ರೈತ ಮುಖಂಡ ರಾಘವೇಂದ್ರ ಕಿರುವತ್ತಿ, ರೈತ ಸಂಘದ ಜಿಲ್ಲಾಧ್ಯಕ್ಷ ಸತೀಶ್ ನಾಯ್ಕ್, ಕಾರ್ಯದರ್ಶಿ ನಾಗರಾಜ್ ದಾಂಗಿ ಇತರರು ಭಾಗಿಯಾಗಿದ್ದರು.
ಶಿವಮೊಗ್ಗನೋ ಎಲ್ಲಿ ಹಾಕ್ತಾರೆ, ಮತ್ತೆ ಬರ್ತಾರೆ. ಅವ್ನು ಸರ್ ನಂಗೆ ಗೊತ್ತಿಲ್ಲ ಗಿತ್ತಿಲ್ಲ, ನಾನು ಹೊಸದಾಗಿ ಬಂದಿದ್ದೇನೆ ಅಂತ. ಒಳಗೇನೆ ಆ ಕಂಪ್ನಿ ಓನರ್ಗಳು ಅವ್ರು ಪ್ರಧಾನಮಂತ್ರಿ, ಕೇಂದ್ರ ಮಂತ್ರಿ ಜೊತೆ ಓಡಾಡ್ತಿರ್ತಾರೆ. ನಿಮ್ಮ ಕೈಗೂ ಸಿಗಲ್ಲ, ನಮ್ಮ ಕೈಗೂ ಸಿಗಲ್ಲ. ನೀವು DC ಅವ್ರ ಹತ್ರ ಮಾತಾಡ್ಲಿಕ್ಕಾಗಲ್ಲ. ಆದ್ಮೇಲೆ ಅವರು ಕೇಂದ್ರ ಮಂತ್ರಿಗಳ ಹತ್ರ ಮಾತಾಡಲ್ಲ. ಈ ಪ್ರಕ್ರಿಯೆ ಒಳಗೆ ಇವ್ರು ಒಂದ್ ಸ್ವಲ್ಪ ಗಟ್ಟಿ ಹಿಡ್ಕೊಂಡ್ರೆ ಒಂದು ಹಂತಕ್ಕೆ ಬರ್ತದೆ ಅಂತ.
ಇಟ್ಕೊಂಡು ಅದರಲ್ಲಿ ಈಗ ಪ್ರಾಬ್ಲಮ್ ಆಗಲ್ಲ. ಯಾರ್ಯಾರು ರೈತರಿಗೆ ನಿಮ್ಮ ಬೆಳೆಗಳು ತಪ್ಪಾಗಿ ಡಾಟಾ ಎಂಟ್ರಿ ಆಗಿದೆ ಅಂದ್ರೆ ಇಮಿಡಿಯೇಟ್ ಆಗಿ ನೀವುಗಳನ್ನ ನೋಡ್ಕೊಂಡು ನಿಮ್ಮ ಇನ್ಸೂರೆನ್ಸ್ ಕಟ್ಟೋ ಅವಧಿ ಒಳಗಡೆ ನಿಮಗೆ ಗೊತ್ತಾಯ್ತು ಅಂದ್ರೆ ನೇರವಾಗಿ ನಮ್ ಗಮನಕ್ಕೆ ತಗೊಂಡ್ ಬನ್ನಿ. ಆಸ್ it is ಹೇಗಿದೆ ನಾವು ಆದೇಶ ಮಾಡಿ ಚೇಂಜ್ ಮಾಡಿ ಕೊಡ್ತೇವೆ. ಸೊ ಅದು ನಿಮಗೆ ಸಮಸ್ಯೆ ಆಗೋದಿಲ್ಲ, ಅದನ್ನ ನಾವು ಅಡ್ರೆಸ್ ಮಾಡಿದ್ದೇವೆ. ಕಳೆದ 2-3 ವರ್ಷದಿಂದ ಅದೊಂದು ಪ್ರಾಬ್ಲಮ್ ಇತ್ತು, ಅದನ್ನ ನಾವು ನೋಡಿದ್ದೇವೆ. ಓಕೆ, ಅದನ್ನ ನಾವು ಮಾಡ್ತಿದ್ದೇವೆ. ಈಗ ವಿಚಾರ ಏನು ಅಂದ್ರೆ, ಮತ್ತೆ ಒಂದೊಂದು ವಿಚಾರಕ್ಕೆ ನಾವು ಮುಂದೆ ಹೋಗ್ತಾ ಇರ್ತೀವಿ. ಫಸ್ಟ್ ಬೆಳೆ ವಿಮೆಗೆ ಸಂಬಂಧಪಟ್ಟಂಗೆ ಬೆಳೆ ವಿಮೆಗೆ ಕ್ಲಿಯರ್ ಕಟ್ ಡಾಟಾ ಅವರಿಗೆ ಕೊಡಬೇಕು. ಆಸ್ ಎ ಡಿಸ್ಟ್ರಿಕ್ಟ್ ಕೋಆರ್ಡಿನೇಟರ್ ನಿಮ್ಮ ಹಂತದಲ್ಲಿ ನೀವೇನ್ ಕೆಲಸ ಮಾಡಕ್ ಸಾಧ್ಯ ಇದೆ, ಅದು ಪರಿಪೂರ್ಣವಾದ ಮಾಹಿತಿ ರೈತರಿಗೆ ಇರಬೇಕು. ಎರಡನೇದ್ದು, ರೈತರು ಒಂದಿಷ್ಟು ಕಳಕಳಿಗಳಿದಾವೆ, ಅವುಗಳನ್ನ ನಿಮ್ ಕಡೆಯಿಂದ ಮಾಡ್ಲಿಕ್ಕೆ ಸಾಧ್ಯ ಆಗದೇ ಇದ್ರೆ ಅದನ್ನ ಡಿಸ್ಟ್ರಿಕ್ಟ್ ನೋಡಲ್ ಆಫೀಸರ್ಸ್ ಯಾರಾದ್ರು ಅಪಾಯಿಂಟ್ ಆಗಿದಾರ ನಿಮ್ಗಳಿಗೆ ಡಿಸ್ಟಿಕ್ ಅಂತಾನೆ, ಅಥವಾ ನೀವು ಇನ್ಸೂರೆನ್ಸ್ ಇಂದ ನೀವು ಒಬ್ರೇನಾ? ನೀವು ಒಬ್ಬರೇ ಇರ್ತೀರಿ. ಸೊ ಇದನ್ನ ನೀವು ಗ್ರಿವೆನ್ಸಸ್ ಅನ್ನ ರೈಸ್ ಮಾಡಿದ್ದನ್ನ ನೀವು ಹೇಗೆ ಹೇಳ್ತೀರಿ ಕಂಪನಿಗೆ? ಸರ್, ಅದು ಅವ್ರ ಪ್ರೈವೇಟ್ ಇದಾಗುತ್ತೆ. ನಮ್ಮ ಕಡೆಯಿಂದ ಗವರ್ನಮೆಂಟ್ ಹಂತದಿಂದ ನಾವೇನ್ ಕಮಿಟಿಗಳು ಡಿಸ್ಟಿಕ್ ಲೆವೆಲ್ ಅಲ್ಲಿ ಇರ್ತವೆ, ಅವ್ರ ಕನ್ಸರ್ನ್ಸ್ ಅನ್ನ ನಾವೀಗ ಪ್ರೊಸೀಡಿಂಗ್ಸ್ ತರ ಮಾಡಿ ನಡವಳಿ ಮಾಡಿ ನಾವು ಕೊಡ್ತೇವೆ. ಅದನ್ನ ಇಟ್ಕೊಂಡು ನೀವು ಅದನ್ನೊಂದು ರೈಸ್ ಮಾಡ್ಕೊಳ್ಳಿ. ಅವರಿಗೆ ಬೇಕಾದಂತ ಒಂದಿಷ್ಟು ಮಾಹಿತಿಗಳು, ಓಕೆ, ಅವುಗಳನ್ನ ಸಿಗೋ ತರ ಏನಾದ್ರು ಮಾಡ್ಲಿಕ್ಕೆ ಸಾಧ್ಯ ಇದ್ರೆ ಅದು ಅವರಿಗೆ ಬೆನಿಫಿಟ್ ಆಗುತ್ತೆ. ಎಷ್ಟು ನಾವು ಅವರಿಗೆ ಟ್ರಾನ್ಸ್ಪರೆಂಟ್ ಆಗಿ ಮಾಡಿ ಕೊಡ್ತೇವೆ ಅಷ್ಟು ನಮ್ಮ ಕೆಲಸ ಈಸಿ ಆಗುತ್ತೆ. ನೀವು ಎಷ್ಟು ನಾವು ಗೌಪ್ಯವಾಗಿ ಇಡಕ್ ಮಾಹಿತಿ ಕೊಡ್ತೇವೆ ಅದು ತಪ್ಪಾಗೋಗುತ್ತೆ, ನೇರ ಆರೋಪಗಳು ಬರ್ತವೆ. ಓಕೆ, ಇದು ಕ್ಲಿಯರ್ ಆಯ್ತಾ ಈಗ?
ಸಭೆಗೆ ಆಗಮಿಸಿದ ತಮ್ಮೆಲ್ಲರಿಗೂ ನಮ್ಮ ಕಡೆಯಿಂದ ಒಂದ್ಸರಿ ಸ್ವಾಗತ ಕೊಡ್ತಾ ಇದ್ದೀವಿ. ಅಧ್ಯಕ್ಷರಿದ್ದಾರೆ, ವಿವಿಧ ಸೊಸೈಟಿಗಳ ನಿರ್ದೇಶಕರಿದ್ದಾರೆ. ಎಲ್ಲರಿಗೂ ನಾವು ಹೇಳಿದ್ದೇವೆ, ಯಾವುದೇ ಅಣ್ಣ ತಮ್ಮನ ಜಗಳ, ವೈಯಕ್ತಿಕ ಜಗಳ, ತಹಸೀಲ್ದಾರ್ಗೆ ಲೆಟರ್ ಕೊಟ್ಟಿದ್ದೀವಿ ಮಾಡಿ ಈ ಥರ ವಿಷಯಗಳನ್ನ ಯಾರು ಪ್ರಸ್ತಾಪ ಮಾಡಬೇಡಿ. ಕೊಟ್ಟಂತೆ ಎರಡೇ ದಿವಸದಲ್ಲಿ ಸಭೆ ಮಾಡಿದಿರಿ. ಹಾಗಾಗಿ ಇದಕ್ಕೆ ನಿಮಗೆ ನಾವು ಅಭಿನಂದನೆ. ಅಲ್ಲೇ ಇದ್ದರು, ಅವಾಗಲೂ ಸಮೇತ ಇದೇ ಥರ ಕ್ರಮ ತೆಗೆದುಕೊಂಡಿದ್ರು. ಯುವಕರಿಂದ ಅವಕಾಶ ಕೊಡ್ತಿರಲ್ಲ. ಇನ್ನು ಮುಂದಿನ ರೀತಿ ಆ ಥರ ಆದರೆ ನಮಗೂ ಒಳ್ಳೆಯದು.
ಬೆಂಗಳೂರಿನಿಂದ ಬಂದ ಪ್ರವಾಸಿಗರಿಬ್ಬರು ಗೋಕರ್ಣದಲ್ಲಿ ಸಮುದ್ರ ಪಾಲಾಗಿದ್ದಾರೆ. ಅವರನ್ನು ಬದುಕಿಸಿಕೊಳ್ಳುವ ಪ್ರಯತ್ನ ನಡೆಸಿದರೂ ಪ್ರಯೋಜನವಾಗಲಿಲ್ಲ. ಗುರುವಾರ ಸಂಜೆ ಬೆಂಗಳೂರಿನಿಂದ 15 ಜನ ಸ್ನೇಹಿತರು ಗೋಕರ್ಣಕ್ಕೆ ಬಂದಿದ್ದರು. ಮಿಡ್ಲಾ ಕಡಲ ತೀರದಲ್ಲಿ ಅವರೆಲ್ಲರೂ ಮೋಜು ಮಸ್ತಿಯಲ್ಲಿ ತೊಡಗಿದ್ದರು. ಅಪಾಯದ ಮುನ್ಸೂಚನೆ ಅರಿಯದೆ ಬೆಂಗಳೂರಿನ ರವಿ ಹಾಗೂ ವಿಜಯನಗರದ ಪ್ರತೀಕ್ ಸಮುದ್ರದಲ್ಲಿ ಮುನ್ನುಗ್ಗಿದರು. ಇತರರು ಅವರನ್ನು ಹಿಂಬಾಲಿಸಿದ್ದು, ಅಲ್ಲಿದ್ದ ರಕ್ಷಣಾ ಸಿಬ್ಬಂದಿ ಇತರರನ್ನು ಸಮುದ್ರದ ದಡಕ್ಕೆ ಕರೆತಂದರು. ಆದರೆ ರವಿ ಹಾಗೂ ಪ್ರತೀಕ್ ಅಪಾಯದ ಸುಳಿಗೆ ಸಿಲುಕಿದ್ದು ಅವರನ್ನು ರಕ್ಷಿಸಲು ಸಾಧ್ಯವಾಗಲಿಲ್ಲ. ಅವರಿಬ್ಬರನ್ನು ದಡಕ್ಕೆ ತಂದ ನಂತರವೂ ಬದುಕಿಸಬಹುದು ಎಂಬ ಹಿನ್ನೆಲೆ ತುರ್ತಾಗಿ ಆಸ್ಪತ್ರೆಗೆ ದಾಖಲಿಸಲಾಯಿತು. ಆದರೆ ಸಾಕಷ್ಟು ಪ್ರಮಾಣದಲ್ಲಿ ಉಪ್ಪು ನೀರು ಕುಡಿದಿದ್ದ ಆ ಇಬ್ಬರು ಚಿಕಿತ್ಸೆಗೆ ಸ್ಪಂದಿಸಲಿಲ್ಲ. ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.
ಸಿದ್ದಾಪುರ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ನಡೆದ ಕಳ್ಳತನ ಪ್ರಕರಣದ ಆರೋಪಿ ಗಣೇಶ್ ನಾಯ್ಕ್ನನ್ನು ಪೊಲೀಸರು ಪತ್ತೆ ಹಚ್ಚಿ ಆತನಿಂದ ಸುಮಾರು 1,26,000 ರೂಪಾಯಿ ಮೌಲ್ಯದ 21 ಗ್ರಾಂದಷ್ಟು ಚಿನ್ನಾಭರಣವನ್ನು ವಶಪಡಿಸಿಕೊಂಡು ನ್ಯಾಯಾಲಯಕ್ಕೆ ಹಾಜರುಪಡಿಸಿದ್ದು, ಆರೋಪಿತನಿಗೆ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಡೈನಾಮಿಕ್ ಎಸ್ಪಿ ಎಂ ನಾರಾಯಣ್ ಇವರ ಸಮರ್ಥವಾದ ಮಾರ್ಗದರ್ಶನ, ಡಿವೈಎಸ್ಪಿ ಗಣೇಶ್ ಕೆಎಲ್ ಅವರ ನೇತೃತ್ವದಲ್ಲಿ ನಡೆದ ಚುರುಕಿನ ಕಾರ್ಯಾಚರಣೆಯಲ್ಲಿ ಸಿಪಿಐ ಸೀತಾರಾಮ್, ಪಿಎಸ್ಐ ಅನಿಲ್ ಹಾಗೂ ಸಿಬ್ಬಂದಿಗಳು ಪಾಲ್ಗೊಂಡಿದ್ದರು. ಕೇಂದ್ರ ನಬಾರ್ಡ್ ಸಂಸ್ಥೆಯು ರಾಜ್ಯಕ್ಕೆ ರಿಯಾಯಿತಿ ಬಡ್ಡಿ ದರದಲ್ಲಿ ಕೃಷಿ ಸಾಲಗಳನ್ನು ಕಡಿಮೆ ಪ್ರಮಾಣದಲ್ಲಿ ಹಂಚಿಕೆ ಮಾಡಿರುವ ಹಿನ್ನೆಲೆಯಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರನ್ನು ಸಹಕಾರಿ ಸಚಿವರಾದ ಕೆಎನ್ ರಾಜಣ್ಣ ಅವರು ನೇತೃತ್ವದಲ್ಲಿ ರಾಜ್ಯದ ಡಿಸಿಸಿ ಬ್ಯಾಂಕ್ನ ಅಧ್ಯಕ್ಷರು ಭೇಟಿಯಾದರು. ಶಾಸಕರು ಹಾಗೂ ಕೆಡಿಸಿಸಿ ಬ್ಯಾಂಕ್ನ ಅಧ್ಯಕ್ಷರಾದ ಶಿವರಾಮ್ ಹೆಬ್ಬಾರ್ ಅವರು ಕೇಂದ್ರ ನಬಾರ್ಡ್ ಸಂಸ್ಥೆಯು ರಾಜ್ಯಕ್ಕೆ ರಿಯಾಯಿತಿ ಬಡ್ಡಿ ದರದಲ್ಲಿ ಕೃಷಿ ಸಾಲಗಳನ್ನು ಕಡಿಮೆ ಪ್ರಮಾಣದಲ್ಲಿ ಹಂಚಿಕೆ ಮಾಡಿರುವುದರಿಂದ ರೈತರು ಅನುಭವಿಸುತ್ತಿರುವ ಸಮಸ್ಯೆಗಳ ಕುರಿತು ಮುಖ್ಯಮಂತ್ರಿಗಳಿಗೆ ವಿಸ್ತೃತವಾಗಿ ವಿವರಿಸಿ ಸಹಕಾರಿ ಸಚಿವರ ನೇತೃತ್ವದಲ್ಲಿ ಮನವಿಯನ್ನು ಸಲ್ಲಿಸಿದರು. ಬಿಡುವಿಲ್ಲದ ಒತ್ತಡದ ಕರ್ತವ್ಯದ ನಡುವೆಯೂ ಸಾಹಿತ್ಯ ಕ್ಷೇತ್ರವನ್ನು ಎಲೆಮರೆಯ ಕಾಯಿನಂತೆ ಬೆಳೆಸುತ್ತಿರುವ ಕವಿಹೃದಯ ಸಿರ್ಸಿ ನಗರ ಠಾಣೆ ಪಿಎಸ್ಐ ನಾಗಪ್ಪ ಬಿ ಇವರ ಚೊಚ್ಚಲ ಕೃತಿ ನೆತ್ತರಲಿ ನೆಂದ ಹೂ ಡಿಸೆಂಬರ್ 3ರಂದು ಸಿರ್ಸಿಯ ನೆಮ್ಮದಿ ರಂಗಧಾಮದಲ್ಲಿ ನಡೆಯಲಿರುವ ಉತ್ತರ ಕನ್ನಡ ಜಿಲ್ಲಾ 24ನೇ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಬಿಡುಗಡೆಯಾಗಲಿದೆ. ಸಿರ್ಸಿಯಲ್ಲಿ ಕರ್ತವ್ಯ ನಿಷ್ಠೆ ಮೆರೆಯುತ್ತಿರುವ ಪಿಎಸ್ಐ ನಾಗಪ್ಪ ಇವರು ಕೊರೋನಾ ಸಂದರ್ಭದಲ್ಲಿ ಸಾರ್ವಜನಿಕರಿಗೆ ನೀಡಿದ ಸೇವೆ ಇಂದಿಗೂ ಸಿರಸಿಗರ ಮನದಲ್ಲಿ ಅಚ್ಚಳಿಯದೆ ಉಳಿದಿರುವುದು ಅವರ ಕರ್ತವ್ಯ ನಿಷ್ಠೆಗೆ ಸಾಕ್ಷಿಯಾಗಿದೆ ಎಂದೇ ಹೇಳಬಹುದು. ಕಾರವಾರದ ಶಿವಾಜಿ ಹೈಸ್ಕೂಲ್ ಸಭಾಂಗಣದಲ್ಲಿ ಗುರುಕುಲ ಸ್ಪೋರ್ಟ್ಸ್ ಅಕಾಡೆಮಿಯಿಂದ ನಡೆದ 8ನೇ ನ್ಯಾಷನಲ್ ಲೆವೆಲ್ ಓಪನ್ ಕರಾಟೆ ಕಾಂಪಿಟೇಷನ್ನಲ್ಲಿ ಕಲ್ಪನಾ ರಶ್ಮಿ ಕಲಾಲೋಕದ ವಿದ್ಯಾರ್ಥಿಗಳು ಉತ್ತಮ ಸಾಧನೆ ತೋರಿದ್ದಾರೆ. ಈ ಸ್ಪರ್ಧೆಯಲ್ಲಿ 200ಕ್ಕೂ ಹೆಚ್ಚಿನ ಕರಾಟೆ ಸ್ಪರ್ಧಿಗಳು ಭಾಗವಹಿಸಿದ್ದರು. ಕಲ್ಪನಾ ರಶ್ಮಿ ಕಲಾಲೋಕದ ಕರಾಟೆ ಶಿಕ್ಷಕರಾದ ಅಶೋಕ್ ಇವರ ನೇತೃತ್ವದಲ್ಲಿ ಕರಾಟೆ ವಿದ್ಯಾರ್ಥಿಗಳಾದ ಆರ್ಯ ಉದಯ್ ಬಶೆಟ್ಟಿ 10 ವರ್ಷ ಮೇಲ್ಪಟ್ಟ ವಿಭಾಗದಲ್ಲಿ ಕಟಾ ಸ್ಪರ್ಧೆಯಲ್ಲಿ ಮೂರನೇ ಸ್ಥಾನ ಹಾಗೂ ಕಮಟ ವಿಭಾಗದಲ್ಲಿ ಮೂರನೇ ಸ್ಥಾನ ಪಡೆದಿದ್ದಾಳೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.